ನಮಸ್ತೆ ಸ್ನೇಹಿತರೆ, ಸಂತೋಷದ ದಾಂಪತ್ಯಕ್ಕೆ ಸಲಹೆಗಳು. ನಾವು ಎದುರಿಸುತ್ತಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಹೊಂದಿದೆ ಜೀವನ. ಸಂತೋಷದ ಮದುವೆ ಮತ್ತು ಸಂಬಂಧಗಳ ಮೇಲೆ ಶ್ರೀ ಕೃಷ್ಣನ ಬೋಧನೆಗಳಿಂದ ಪ್ರೇರಿತವಾಗಿದೆ ಭಗವದ್ಗೀತೆ. ಪ್ರೀತಿಯಲ್ಲಿ ನಿಸ್ವಾರ್ಥವಾಗಿರಿ. ಗೀತೆಯಲ್ಲಿ ಭಗವಾನ್ ಕೃಷ್ಣನು ಒತ್ತಿ ಹೇಳುತ್ತಾನೆ ನಿಸ್ವಾರ್ಥ ಕ್ರಿಯೆಗಳ ಪ್ರಾಮುಖ್ಯತೆ. ಅಂತೆಯೇ ಮದುವೆಯಲ್ಲಿ ಜನರು ತಮ್ಮ ಆದ್ಯತೆ ನೀಡಬೇಕು, ಒಬ್ಬರಿಗೊಬ್ಬರು ಅರಿತು ನಡೆಯಬೇಕು, ಒಬ್ಬರ ಸಂತೋಷಕ್ಕೆ ಇನ್ನೊಬ್ಬರು ಕಾರಣವಾಗಿರಬೇಕು. ಒಟ್ಟಾರೆ ಪ್ರೀತಿಯಲ್ಲಿ ನಿಸ್ವಾರ್ಥವಾಗಿರಬೇಕು. ತಾಳ್ಮೆಯನ್ನು ಅಭ್ಯಾಸ ಮಾಡಿ. ತಾಳ್ಮೆಯನ್ನು ಅಭ್ಯಾಸ ಮಾಡಲು ಕೃಷ್ಣ ನಮಗೆ ಕಲಿಸುತ್ತಾನೆ. ಕಷ್ಟ ಬಂದಾಗ ಅದಕ್ಕೆ ಭಯಪಡದೆ ಸವಾಲುಗಳನ್ನು ಎದುರಿಸಲು ದಂಪತಿಗಳಿಗೆ ತಾಳ್ಮೆ ಇರಬೇಕು. ಇದು ಸಂಘರ್ಷಗಳನ್ನು ಜಯಿಸಲು ಅವರಿಗೆ ಸಹಾಯ ಮಾಡುತ್ತದೆ ಮತ್ತು ತಪ್ಪು ತಿಳುವಳಿಕೆಗಳನ್ನು ಸರಿ ಮಾಡುತ್ತದೆ. ಪ್ರಾಮಾಣಿಕವಾಗಿರಿ. ಕೃಷ್ಣನು ನಮಗೆ ಸತ್ಯವಂತರಾಗಿರಲು ಕಲಿಸುತ್ತಾನೆ. ಯಾವಾಗ ಸಂಬಂಧಗಳಲ್ಲಿ ಇದನ್ನು ಅನ್ವಯಿಸುತ್ತೀವೋ ಆವಾಗ ನಂಬಿಕೆ ಬೆಳೆಯಲು ಮತ್ತು ಒಬ್ಬರಿಗೊಬ್ಬರು ಅರಿಯಲು ಸಾಧ್ಯ. ತಮ್ಮ ಸಂಗಾತಿಯೊಂದಿಗೆ ಯಾವಾಗಲೂ ಮುಕ್ತ ಮತ್ತು ಪ್ರಾಮಾಣಿಕತೆಯಿಂದ ಇರಬೇಕು. ನಿಷ್ಠಾವಂತರಾಗಿರಿ. ಕೃಷ್ಣನು ಸಂಬಂಧದಲ್ಲಿ ನಿಷ್ಠಾವಂತರಾಗಿರಲು ಮತ್ತು ಯಾವಾಗಲೂ ಧರ್ಮದ ಹಾದಿಯಲ್ಲಿರಲು ಬೋಧಿಸುತ್ತಾನೆ. ಜೀವನದ ಏರಿಳಿತಗಳಲ್ಲಿ ಅವರನ್ನು ಬೆಂಬಲಿಸಿ ಮತ್ತು ಸಮತೋಲನವನ್ನು ಕಾಪಾಡಿಕೊಳ್ಳಿ. ಜೀವನದಲ್ಲಿ ಸಮತೋಲನ, ಅದೇ ರೀತಿ ಮದುವೆಯಲ್ಲಿ ಜನರು ಆರೋಗ್ಯಕರ ಸಮತೋಲನಕ್ಕಾಗಿ ಶ್ರಮಿಸಬೇಕು ಮತ್ತು ತಮ್ಮ ಸಂಗಾತಿಯೊಂದಿಗೆ ಜವಾಬ್ದಾರಿಗಳನ್ನು ಹಂಚಿಕೊಳ್ಳಿ. ಅಹಂಕಾರ ಬೇಡ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಸಲಹೆ ನೀಡುತ್ತಾನೆ, ನಾವು ಅಹಂಕಾರವನ್ನು ಬಿಡಬೇಕು. ಜೀವನದಲ್ಲಿ ತೊಂದರೆಗಳಿಗೆ ಅದು ಆಗಾಗ್ಗೆ ಕಾರಣವಾಗುತ್ತದೆ. ಮದುವೆಗಳಲ್ಲಿ ಅಹಂಕಾರವು ಹೆಚ್ಚಾಗಿ ಸಂಭವಿಸಬಹುದು, ಘರ್ಷಣೆಗೆ ಕಾರಣವಾಗಬಹುದು ಮತ್ತು ನಿಮಗೆ ಒತ್ತಡವನ್ನು ಉಂಟುಮಾಡಬಹುದು. ಪತಿ ಮತ್ತು ಪತ್ನಿಯ ಸಂಬಂಧದಲ್ಲಿ ಅಹಂಕಾರ ಎಂಬುದು ಇರಬಾರದು, ಅದು ಜಗಳಗಳಿಗೆ ಕಾರಣವಾಗಬಹುದು. ಬಿಡು. ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳುವುದೇನೆಂದರೆ, ಪತಿ ಮತ್ತು ಪತ್ನಿ ಯಾರೇ ತಪ್ಪು ಮಾಡಿರಲಿ ಅದನ್ನು ಕ್ಷಮಿಸಿ ಮುಂದೆ ನಡೆಯಬೇಕು. ಆ ಕ್ಷಣದಲ್ಲಿ ಜೀವಿಸಬೇಕು. ತಮ್ಮ ಸಂಗಾತಿಯ ತಪ್ಪುಗಳನ್ನು ಕ್ಷಮಿಸಬೇಕು. ಪ್ರೀತಿ ಮತ್ತು ಭಕ್ತಿಯಿಂದಿರಿ. ಶ್ರೀಕೃಷ್ಣನು ಆಗಾಗ್ಗೆ ಇರುವ ಬಗ್ಗೆ ಮಾತನಾಡುತ್ತಾನೆ. ಭಗವದ್ಗೀತೆ ಸರ್ವೋಚ್ಚ ದೇವರಿಗೆ ಅರ್ಪಿಸಲಾಗಿದೆ. ಈ ಪಾಠವನ್ನು ಅನ್ವಯಿಸಿದಾಗ ಸಂಬಂಧಗಳಿಗೆ ಅದು ಪ್ರೀತಿಯನ್ನು ಹೊಂದಲು ಕಲಿಸುತ್ತದೆ ಮತ್ತು ಪರಸ್ಪರ ಭಕ್ತಿ ಸಹ. ಸಂಬಂಧದಲ್ಲಿ ಒಬ್ಬರಿಗೊಬ್ಬರು ಅರಿತು ಪ್ರೀತಿಯಿಂದ ಸದಾಕಾಲ ಜೀವಿಸಬೇಕು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು subscribe ಮಾಡಿ. ಧನ್ಯವಾದಗಳು.